ಬೆಳಗಾವಿಯಲ್ಲಿ ಉಸಿರುಗಟ್ಟಿ ಮೂವರು ದಾರುಣ ಸಾವು, ಓರ್ವನ ಸ್ಥಿತಿ ಗಂಭೀರ. ಹೌದು, ಕಾರ್ಯಕ್ರಮವೊಂದಕ್ಕೆ ಹೋಗಿ ಮನೆಗೆ ವಾಪಸ್ ಬಂದಿದ್ದ ನಾಲ್ವರ ಯುವಕರ ಪೈಕಿ ಮೂವರ ಸಾವು, ಓರ್ವ ಗಂಭೀರವಾಗಿರುವ ಘಟನೆ ಬೆಳಗಾವಿ ನಗರದ ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಬೆಳಗಾವಿ ನಗರದ ಅಮನನಗರದ ನಿವಾಸಿ ರಿಹಾನ್ ಮತ್ತೆ ವಯಸ್ಸು 22, ಮೊಹಿನ್ ನಾಲ್ವಂದ ವಯಸ್ಸು 23, ಸರ್ಫರಾಜ್ ಹರಪನಹಳ್ಳಿ ವಯಸ್ಸು 22 ಮೂವರು ಮೃತಪಟ್ಟಿದ್ದು, ಮತ್ತೋರ್ವ ಯುವಕ ಶಹನವಾಜ್ ವಯಸ್ಸು 19 ಸ್ಥಿತಿ ಗಂಭೀರವಾಗಿದೆ ಎನ್ನಲಾಗಿದೆ. ಬೆಳಗಾವಿಯಲ್ಲಿ ಹೆಚ್ಚಿನ ಚಳಿ ಹಿನ್ನೆಲೆಯಲ್ಲಿ ರೂಮನಲ್ಲಿ ಇದ್ದಿಲಿನ ಬೆಂಕಿ ಇಟ್ಟುಕೊಂಡು ಮಲಗಿದ್ದ ನಾಲ್ವರು ಯುವಕರು. ಚಳಿಗೆ ಬಿಸಿಯಾಗಲೆಂದು ಪಕ್ಕದಲ್ಲೇ ಇದ್ದಿಲು ಇಟ್ಟುಕೊಂಡು ಮಲಗಿದ ನಾಲ್ವರು ಯುವಕರು ನಿದ್ರೆ ಜಾರಿದಾಗ ರೂಮನಲ್ಲೇ ಹೊಗೆಯಾಡಿ ಉಸಿರಾಟದ ಸಮಸ್ಯೆಯಿಂದ ಸಾವು ಶಂಕೆ. ಆಮ್ಲಜನಕದ ಸಮಸ್ಯೆಯಿಂದ ಒದ್ದಾಡಿ ಸ್ಥಳದಲ್ಲೇ ಮೂವರು ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ಮಾಳಮಾರುತಿ ಪೊಲೀಸರು ಹಾಗೂ ಶಾಸಕ ಆಸಿಫ್ ಸೇಠ್ ಭೇಟಿ ನೀಡಿ ಪರಿಶೀಲನೆ ನಡೆಸಲಿದ್ದರು. ಸದರಿ ಘಟನೆ ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ये दो जने इधर आओ। एक मिनट, एक मिनट, ए।
ए सर, सर, ए।
सही, उठा, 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 ऊपर उठा, ऊपर उठा, ऊपर। हाँ, चल। ले, ले जा, ले जा, चल। दे, दे, उठा, उठा।